ಮತ್ತೆ ಈ ಕಡೆ ಎರಡು ಬಸ್ ಐತಂತೆ, ಯಾವ ಕಡೆ ಬಸ್ಸು ಗೊತ್ತಿಲ್ಲ. ಹಾಂ, ಇದು ಸ್ಟ್ರೈಟ್ ಬಸ್ಸು, ಈ ಸ್ಟ್ರೈಟ್ ಬಸ್ಸು ನಮ್ದಂತೆ. ನೋಡ್ಕೊಂಬಿಡಿ, ಬಸ್ಸು ಹೋಗೋದು ಮಾತ್ರ ಗ್ಯಾರಂಟಿ ಐತೆ.
25 ಮೆಂಬರ್ಸ್ಗಾ? ಏಯ್ ಅದೇ ಜಿಂಗಾಲಕ್ಕಿ ಅಂತ ಅನ್ನಕ್ಕೆ ಸಾಕಾಗೈತೆ.
ಏ ಜಿಂಗಲಕ್ಕ ಅಲ್ಲ, ಅಲ್ಲ ನಮ್ದು ಚಿಕ್ಕಲಕ್ಕ, ನಮ್ದು ಜಿಂಗಲಕ್ಕ ಅದು.
ಹಾಂ
ಏ ಅದಲ್ಲ ಬಸ್ಸು
आता बघते या I love ಅಂತ ಧರ್ಮಪುರಿ ಬಲೂನ್ ते ये
ಯಾ ಎಲ್ಲ ಸೋಡ್ ಇತ್ತ ಸೋಡು.
ಕಂಟಿ. ಓ ಓ district.
कंट्री ना ಎಷ್ಟು district
I love DGP, one DGP.
ಹಾಂ, ಅವ್ರು ಬಿಡಿ, ಅವ್ರು ತೆಗಿಬಿಡಿ, ಪಾಪ ಸುಖವಾಗಿ ನಿದ್ದೆ ಮಾಡ್ತಾರೆ. ಇದು ಯಾಕೆ ಅಂದರೆ ರಾಜ ಮಹಾರಾಜ ಕಟ್ಸಿರೋದು. ಆ ಕಡೆಯಿಂದ ಬೆಟ್ಟ, ಈ ಕಡೆನ ಟ್ರೈನ್ ಹೋಗ್ಬೇಕಂತ ಫಸ್ಟೇ ಪ್ಲ್ಯಾನ್ ಮಾಡಿದ್ದಾರೆ. ಅದು ನಾಯಿ ಅದು. ಇವಾಗ ನಮ್ಮ bus,
We love
ನಾವು ಇವಾಗ ಬಸ್ಗೆ ಹೋಗಿಲ್ಲ ಅಂದರೆ
we love Dharmapuri.
ಅದ.
Ambika. ಓ
ಓ ಬೇಜಾರಾಯಿತು, ಬನ್ನಿ ಇವಾಗ.
ಬೇಜಾನ್ ಆಗೋಯ್ತು. ಎಂಟ್ರಿ ಕೊಟ್ಟಿದ್ದೀವಿ ತಮಿಳ್ನಾಡಿಗೆ, ನೋಡೋಣ ಮುಂದೆ. ಏಯ್ ಬ್ಯಾಗ್ಗೆ ಬ್ಯಾಗ್ ತಗೋ.
ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಹೋಗ್ತಿದ್ದೀವಿ. ನಮಗೂ ಕ್ರೇಜ್ ಐತೆ, ನಿಮಗೂ ಕ್ರೇಜ್ ಐತೆ, ಕಾಯ್ಕೊಂಡು ನೋಡಿ. ನಮಗೂ ಕ್ರೇಜ್ ಐತೆ, ನಿಮಗೂ ಏನಾದ್ರು ಕ್ರೇಜ್ ಇದ್ರೆ ಕಾಯ್ಕೊಂಡು ನೋಡಿ.
ನಮ್ದು ಜಿಂಗಲ, ನಮ್ದು ಜಿಂಗಲಕ ಬಸ್ ಅಲ್ಲ ಇದು, ಶಕಲಕ.
ಏಯ್ ನಮ್ಮದು ಜಿಂಗಲಕ್ಕ ಬಸ್ ನಮ್ಮದು, ನೋಡಿ ಇಲ್ಲಿ.
ಕ್ಯಾಮ್ರಾ ಸರ್. ಅಂಬಿಕಾ ಬಸ್ಸು ಸಖತ್ ಸ್ಟಿಕರಿಂಗ್ ಮಾಡ್ಸೋದು ಮಾತ್ರ, ರ್ಯಾಪ್ ಸಖತ್ತಾಗಿ ಆಗೋದು.
ರ್ಯಾಪ್ ಹಾಕಿದ್ದಾನೆ.
DJ
ಏಯ್ ಅಲ್ಲಿ ನಂಗೆ ಇಷ್ಟ ಆಯಿತು ಅದು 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 ಲಾಸ್ಟ್ ಲಾಸ್ಟ್ ವಾರ್ನಿಂಗ್ ಅಲ್ಲ ಅಣ್ಣ ಅದು.
ಯಾವುದು ವಾರ್ನಿಂಗ್? ಹಾಂ ಹಾಂ ಅದ
डॅडीच्या बॅग मध्ये पिंग घेतो.
ಫುಲ್ಲು ಜಿಂಗಲಕ ಜಿಂಗಲಕ. ನಮ್ದೇನಿಲ್ಲ ನಾರ್ಮಲ್.
ಇದು
ಯಾಕೆ
ಎಲ್ಲಿ ಇಲ್ಲೆಲ್ಲ? ಹಾಂ
ಹೆಲ್ಪ್ ಮಾಡಕ್ ನೀವೆಲ್ಲ ಇದ್ದೀರಲ್ಲ ಹುಡುಗರು.
ಅದೇ ನೋಡ್ತೀನಿ, ನಾವೇ ಇರೋದು ಇವಾಗ ಇದ್ರಲ್ಲಿ.
ನಾನು ಅಂಕಲ್, ಇವನು ಹುಡುಗ ನೋಡು, ಐಡೆಂಟಿಟಿ ಅಂತ ಇದೀನಿ, ನಾನೇ ಅಂಕಲ್ ಅಂತ.
ಅವ್ರ
ಚಡ್ಡಿ ಹಾಕೊಂಡವನೇ ನಂಬೋದೇ ಇಲ್ಲ.
ಬಟ್ ಆದ್ರೂ ಯೂಸ್ ಇಲ್ಲ ಯಾರು.
ಇರು ಬಸ್ ಇಳಿದ್ಬಿಟ್ಟು ಬಲ್ಗಾಲ ಹತ್ರ ಹತ್ತಿದ್ದೀನಿ.
ಅಣ್ಣ ಆ ಬಸ್ಗೂ ಇರೋ ಯೂತ್ಗೂ ಓ ಜಾಲಿ ಜಾಲಿ ಜಾಲಿ.
ಜಾಲಿ ಫುಲ್ಕ.
BMW ಮತ್ತು ಯಾವ್ದಪ್ಪ ಬೆನ್ಸಪ್ಪ ಇದು ಗಾಡಿ.
ಬೆನ್ಸು ಕಣೋ.
ವೆದರು ಸಖತ್ತಾಗೈತೆ, ನಾರ್ಮಲ್ ಆಗಿ ಏನು ಅಷ್ಟೊಂದು ವೆದರು ಏನು ಕಾಣಿಸ್ತಿಲ್ಲ, ಚಳಿ ಗಿಳಿ ಇಲ್ಲ.
ಬೆಂಗಳೂರು ಥರ ಚಳಿ ಏನಿಲ್ಲ.
ಬಟ್ ಹೆಂಗ್ ಹೋಗ್ಬೇಕು? ಆಂಟಿ ಜೊತೆ ಹೋಗ್ಲೇಬೇಕು, ಆಂಟಿ ಜೊತೆ ಹೋಗ್ಲೇಬೇಕು.
ನೋಡು ನೋಡು, ಮರನ ಉಳ್ಸೋರು ಇವರು. ಸಂಜೆ ಇದ್ರಲ್ಲಾಗಿರ ನಮ್ಮ ಬೆಂಗಳೂರವ್ರಾಗಿರ ಇದನ್ನ ಕಿತ್ಬಿಟ್ಟೆ ಮಧ್ಯದಲ್ಲೇ ಡಿವೈಡರ್ ಹಾಕ್ಬಿಡೋರು.
ಏ ತಮಿಳ್ನಾಡವರು ಉಳಿಸ್ದೆ ಉಳಿಸ್ತಾರೆ.
ಇಲ್ಲೇನೋ ಹಾಕೋರೆ ನೋಡಿ, 2 BHK. ನಾನೆಲ್ಲ ಮರದ ಬಗ್ಗೆ ಹಾಕೋರೆ ಅಂದರೆ 2 BHK ಐತೆ ಅಂತ.
ಬಿಡಿ, ನೀವು PhD ಮಾಡಿರೋ ಅದು ಅರ್ಥ ಆಗಲ್ಲ ನಮಗೆಲ್ಲ, ಅಷ್ಟೆಲ್ಲ ನಾವು ಓದಿಲ್ಲ.
ಲೇ ಇದೇನು ಗೊತ್ತಿಲ್ಲ ಕಣೋ. Vote for tiger, vote for
Vote for tiger.
ಸ್ವರ್ಮು ಶ್ರಾಮ್.
ಓ, ಇವೆಲ್ಲ ವುಮೆನ್ ಬೀಯಿಂಗ್ಸ್ಗೆಲ್ಲ ವೋಟ್ ಆಗಲ್ಲ, ಟೈಗರ್ಗೆ, ಲಯನ್ಗೆ, ಚೀತಾಗೆಲ್ಲ ವೋಟ್ ಹಾಕ್ತಾರೆ ಅನ್ಸುತ್ತೆ ಇವರೆಲ್ಲ. ಕೊಂಕ್ರು ನನ್ನ ಮಾಯಿ ಫುಲ್ಲು.
ಇಲ್ಲಿಗೆ ಬರ್ಬೇಕಾರೆ ಅವ್ರು ಯಾರೋ ಸಿಕ್ಕಿ ಹೇಳಿದ್ರು, ಇಲ್ಲಿ ಓಟ್ ಹಾಕೋ 10 ದಿನ ಮುಂಚೆ ಹೆಂಗಸಿಗೆಲ್ಲ ಮೂಗ್ಬಟ್ಟು, ಸೀರೆ, ಮಟನ್, ಚಿಕನ್ನು 10 ದಿನ ಅವರು ಕೆಲ್ಸಕ್ಕೆ ಹೋಗಲ್ವಂತೆ.
ಹಾಂ, ಮೂಗ್ಬೋಟು, ಸೀರೆ, ಬಾಡು ಬಾಡು ಬಾಡೆಲ್ಲ ಸಖತ್ತಾಗಿ ಕೊಡ್ತಾರಂತೆ. ಬಟ್ ನಾವು ಅಣ್ಣ ಅದೇ ಪ್ಲ್ಯಾನ್ ಮಾಡಿದ್ದು, 7,000 ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಬಂದ್ಬಿಡೋಣ, ಸಖತ್ತಾಗಿರುತ್ತೆ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ.
ಎಲ್ಲ ಮನೆಗೂ ಇಲ್ಲಿ ರೇಷನ್ ಕಾರ್ಡು ಏನಿಲ್ವಂತೆ.
ನೋಡಬೇಕು
ಮನೆಗೂ ಬಂದು ಈಗ ಒಂದು ಏರಿಯಾ ಅಂದರೆ ಅಲ್ಲಿಂದ ಒಂದು 10 ಮೀಟ್ರು 20 ಮೀಟ್ರಿಗೆ ಒಂದು ರೇಷನ್ ಅಂಗಡಿ ಆ ಥರ.
ಆ ಥರ. ಬಟ್ ಓಕೆ, ಅಷ್ಟೇನು ಚಳಿ ಇಲ್ಲ ಬೆಂಗ್ಳೂರು ಕಂಪೇರ್ ಮಾಡಿದರೆ, ಅಷ್ಟೇನು ಚಳಿ ಇಲ್ಲ, ಆರಾಮಾಗಿ ಹೋಗ್ಬೋದು.
ನಮ್ಮ
ಅದು ನೋಡಿ ಓಂ ಶಕ್ತಿ ಅವರು ಹೋಗ್ತಾವ್ರಿನ ಆ ಕಡೆ, ಆ ಕಡೆ ತೋರ್ಸೋಣ, ಆ ಕಡೆ, ಆ ಕಡೆ ಓಂ ಶಕ್ತಿ ಅವರು ಹೋಗ್ತಾವ್ರೆ.
ಆ ಕಡೆ.
ಎಲ್ಲ ಎಲ್ಲ ಟೂರ್ ಎಲ್ಲ ಹೋಗ್ತಾವ್ರೆ. ನಾವು ನೋಡಿದರೆ ಒಂದು ಬಸ್ ಇತ್ತು, ಅಷ್ಟು ಚೆನ್ನಾಗಿತ್ತು ಬಸ್ಸು, ಸೈಕಾಗಿತ್ತು ಬಸ್.
ಸೈಕಾಗಿ
ಅದು ಹೋದರೆ ಎಲ್ಲ ಯೂತು, ಎಲ್ಲ ಯೂತ್ ಅದು ಸಖತ್ತಾಗಿ ಮಾಡಿಫೈ ಮಾಡಿಸ್ತಿದ್ದಾರೆ.
ಯಶವಂತಪುರದಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ. ಅಯ್ಯೋ,
ಅದು ನಿಮ್ಗೆ ಮೋಸ್ಟ್ಲಿ ನಮ್ಮ ಅಣ್ಣ ಹಿಡ್ದಿರ ಅನ್ಸುತ್ತೆ ಆ ಫೋಟೋ ವಿಡಿಯೋ ಅವ್ರು ಹಿಡ್ದಿರಲ್ಲ ಬಸ್ಸದು.
ನಮ್ಮ ಬಸ್ಸಲ್ಲಿ 4 ಜನ. ಏನು ಯಾವ್ದು? ಹಾಂ, ವಿಡಿಯೋ.
ಹಾಂ, ಹಿಡ್ದಿದ್ದಾರೆ ನೋಡಿ, ಚೆನ್ನಾಗೈತೆ. ಆ ಕಡೆ ಕಾಂಪ್ಲಿಮೆಂಟು
ಇವರು ಸೈಕಿಗೆ ಓಡಾಡ್ತಾವ್ರೆ.
ಇವ್ರು ಓಡಾಡ್ತಾರೆ, ಆ ಕಡೆ ಓಡಾಡ್ತಾರೆ, ಇವ್ರ ಕಡೆ ಓಡಾಡ್ತಾರೆ.
ಇಲ್ಲಿ ಒಂದು ಅಂಗಡಿಗೆ ಒಂದು ಮಧು ಸಿಕ್ಕಲ್ಲ.
ಮೀನ್ ಮಧು ಸಿಗಲ್ಲ, ಇದು ತಮಿಳ್ನಾಡು ಇದು.
ಹೋಗ್ಬಿಟ್ಟು ಮಧು ಕೊಡಂಗ ಅನ್ನು.
ಅಲ್ಲಿ ಅಷ್ಟೊಂದು ತಂಬಾಕು ಸಿಗಲ್ಲ ಇಲ್ಲಿ.
ಅಲ್ಲಿ ಅಲ್ಲಿ ಸಿಗುತ್ತಲ್ಲ.
ಎಣ್ಣೆಗೂ ಬರ, ಮಧುಗೂ ಬರ.
ವಾವ್, ಪಾಂಪರಾಗು.
ಹೇಳ್ದೆ ನಾನು ಅದು ದುಡ್ಡು ತಗೊಂಡು ಅವನ ಹತ್ರ ದುಡ್ಡಿರ್ಲಿಲ್ಲ.
ಶೋ, ಅಜ್ಜಿಗೆ ಅರ್ವೆ ಚಿಂತೆ, ಇವ್ರಿಗೆ ಮಧು ಎಣ್ಣೆ ಚಿಂತೆ ಐತೆ.
ಇವರು ಖಾಲಿನೇ ಅಳ್ಳಾಡ್ತಾರೆ, ಖಾಲಿ ಖಾಲಿನೇ ಅಳ್ಳಾಡ್ತಾರೆ. ಅಷ್ಟೆಲ್ಲ ಫ್ಯಾಕ್ಟ್ರಿಲಿ ಹಂಗೆ ಬಿಸಾಕ್ತಿದ್ರು, ಇವಾಗ ಖಾಲಿ ಖಾಲಿನೇ ಅಳ್ಳಾಡ್ಸ್ತವ್ರೆ.
ಓ
ಅವ್ನು ಬೆಳಗ್ಗೆ ಹೇಳ್ತಾನೆ.
ಬೆಳಗ್ಗೆ ಹೇಳ್ತಾನ.
ಹಾಂ,
ಆಮೇಲೆ ಎಲ್ಲಾರ ಬಿಟ್ಟರೆ ಅದು ಬೇರೆ
ಹಾ, ಹೇಳಿ ಹೇಳಿ, ಏನ್ ಮಾಡಕ್ ಹೋಗಿದ್ರಿ ನೀವು?
ಇಲ್ಲಿ ಇಲ್ಲಿ ಮಧು ಏನಾದ್ರು ತಂಬಾಕು ಮಾಡಿದ್ರೆ ಮಾರಿದ್ರೆ 25,000 ದಂಡ ಹಾಕ್ತಾರಂತೆ ಅಂತೆ.
ಅಂತೆ.
ಅಂತೆ ಕಂತೆ
ಇಲ್ಲ ಇವರಿಬ್ರು ನೋಡಿ ಕೊಡ್ಲಿಲ್ವೋ ಗೊತ್ತಿಲ್ಲ.
ಇವ್ರಿಬ್ರು ಕೊಡ್ಲಿಲ್ವೋ ಏನ್, ನಾವು ಹೋದ್ರೆ ಕೊಡ್ತಾರೋ ಗೊತ್ತಿಲ್ಲ.
ಹ್ಞೂ ಆಯ್ತು, ಹೋಗಪ್ಪ.
ನಾವು ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ದೀವಿ.
ಏಯ್, ನಾವು ಅರೆ ಚೀಪ್ ಆಗೋಯ್ತು, ಮಧು ಆಗ್ತೇನಲ್ಲೇ.
ಓ ಹೌದು, ನಾವು ಹಾಗೆಲ್ಲ ಹೋಗಲ್ಲ.
ಬಲ್ಗಾಲ ಇಟ್ಟು ಮೇಲೆ ಇಕ್ಬೋದು ಅಂದ್ರಲ್ಲ, ಇಲ್ಲೇ ಎಲ್ಲ ಫಿಲ್ ಆಗೋಯ್ತೆ.
ಹಿಂಗೆ
ಇಲ್ಲ ಇಲ್ಲ,
ಸೀಟ್ ಐತೆ.
ಲೇ, ಯಾರ ತಲೆ ಮೇಲಾರು ಬಿದ್ದದ ಇನ್ನೊಂಚೂರು. ಬ್ರೇಕ್ ಹೊಡೆದಾಗ ತಲೆ ಮೇಲೆ ಬಿದ್ದರೆ ಅಷ್ಟೇ, ಆಮೇಲೆ ಬೈಕ್ ಅದಾರೆ.
ಏ ತಲೆ ಮೇಲೆ ಬಿಡಲ್ಲ, ಫಿಕ್ಸ್ ಮಾಡಿದ್ದೀನಿ ಅದು.
ರೈಟ್ ಮಂಜು ಕಾಕ ಅಂದಂದ್ರೆ ರೈಟ್.
ಇವಾಗ ಹೊರಟಿದೀವಿ. ಇವಾಗ ಸ್ಟಾರ್ಟು. ಇವಾಗ ಇಲ್ಲಿಂದ ಸ್ಟಾರ್ಟ್ ನಮ್ಮ ಜರ್ನಿ. ಸಖತ್ತಾಗಿರುತ್ತೆ, ಗೊತ್ತಿಲ್ಲ.
ಅಂಕ ಅಲ್ಲಿ ಹಿಂಗೆ ಅಂದ 7 ಕಿಲೋಮೀಟರ್ಗೆ.
ಎಲ್ಲಿಗೆ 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 ನಮ್ ಕೇಳು.
ಹಾಂ, ಡೆಸ್ಟಿನೇಷನ್ಕ ನೆಕ್ಸ್ಟ್ ಸ್ಟಾಪ್ಕ.
ಎಷ್ಟಪ್ಪ ಲೋಕಲ್ ಇಲ್ಲೇ ಇರ್ತೀವಿ.
ಹಾಂ,
ಎಲ್ಲಿ ಗಂಟೆ ಬೇಕು ನಿಮ್ಗೆ ಅದು ಅಡ್ರೆಸ್ ಕೇಳು.
ಈಗ ಹೋಗಿ ಸ್ನಾನ ಮಾಡಕ್ಕೆ ನಿಲ್ಸ್ತೀವಲ್ಲ.
ಎಲ್ಲಿ ನಿಲ್ಸೋ ಸಮಯ ಇನ್ನು ನಾವು ಇನ್ನು ಧರ್ಮಪುರ ನಿಮಗೆ
ಅಯ್ಯೋ ಸೈಕ್.
ನಾವು ಹೋಗ್ಬೇಕಾದ್ರೆ ಬೆಳಗಿನ ಜಾವ 5:30ಗೆ ಹೋಗೋದು ದೇವಸ್ಥಾನಕ್ಕೆ, ಶ್ರೀರಂಗಪಟ್ಟಣ.
ಅದೇ ಯಾವುದು ದೇವಸ್ಥಾನ ಅದು? ಹಾ, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತೆ?
ಅಲ್ಲಿಂದ ಇಲ್ಲಿಗೆ ಸಿಲಿಂಡ್ರ್ ಹಾಕೊಂಡ್ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಸಿಲಿಂಡ್ರ್ ಹಾಕೊಂಡು ಹೋಗ್ತಾ ಇದೀವಿ. ಹಾಯ್.
ಹಾಯ್.
ಅವರು ಬ್ಯಾಕ್ ಸೀಟ್ ಕೂಟಿದ್ದಾರೆ. 5 ನಿಮಿಷ ಕೇಳ್ತೀನಿ ಅದು ಏನು ಒಪಿನಿಯನ್ ಅಂತ.
ಹಿಂಗೆ ತರದು ತಗೊಂಡೆ
ಏನೋ ಒಪಿನಿಯನು ಲೇ, ಬರಲ್ಲೇ ಆಟ ಆಡ್ಕೊಂಡು ಏನು ಆಡ್ತೀರ ಸಾಕು.
ಕೊಡಿಲಿ, ಫ್ರಂಟಿಂದ ಎಲ್ಲರೂ ಕವರ್ ಆಗಲಿ. ನಿಧಾನಕ್ಕೆ ಹೋಗೋ ಬಿದ್ದಿ ಆಮೇಲೆ ಆದ್ಮೇಲೆ.
ಏಯ್ ಪಾಪ ಎಲ್ಲ ಮಲ್ಕೊಂಡ್ಬಿಟ್ಟವ್ರೆ.
ನೈಟ್ ಬಿಲ್ ಹಾಕ್ಬೇಕಂತ ಹೇಳಿ ನಾನು ನಿನಗೆ.
ಓ ಓ ಅಜ್ಜಿ ಅಜ್ಜಿ ಆಕ್ಟಿವ್ ಆಗಿದ್ದಾರೆ. ಇವ್ರು ನೋಡಿ ಶರ್ಟ್ ಬಿಚ್ಕೊಂಡು ಕುತ್ಕೊಂಡ್ಬಿಟ್ಟವ್ರೆ. ಯಾಕೆ?
ನೀನು ಹೇಳಿದ ಡೇಟ್ ಮೇಲೆ ನಾನು ಬಂದಿರೋದು.